ನಮಸ್ಕಾರ ಕನ್ನಡಿಗರೇ, ಎಲ್ಲರಿಗೂ ನನ್ನ ಪ್ರೀತಿಯ ಯೂಟ್ಯೂಬ್ ಚಾನಲ್ PR YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿನ್ನೆ ನಾನು ಊಟಿದ್ದು ಕೆಲವೊಂದು ಘಟನೆಗಳ ಬಗ್ಗೆ ಮಾತಾಡಿದೆ. ಇವತ್ತು ಸಹ ಊಟಿದ್ದು ವಿಷಯಗಳನ್ನ ನಿಮಗೆ ಹೇಳ್ತೀನಿ, ಅಲ್ಲಿ ಏನೇನು ನಡೀತು ಅವತ್ತಲ್ಲ ಅಂತ. ಊಟಿ ಗಲಾಟೆ ಆಯಿತು ನಿಮಗೆ. ಅಲ್ಲೆಲ್ಲ ಆದಮೇಲೆ ಸೀದಾ ಅಣ್ಣವರು ಅವ್ರನ್ನ, ಇವರು ಯಾರು ಯೂನಿಟಲ್ಲಿ ಕೆಲಸ ಮಾಡ್ತಿದ್ದಂಥ ಎಲ್ಲ ಹುಡುಗರು ಅಣ್ಣವ್ರನ್ನ ಮತ್ತು ರೂಪಾದೇವಿಯವ್ರನ್ನ ಕರ್ಕೊಂಡು ಸೀದಾ ಹೋಟ್ಲಿಗೆ ಬಂದ್ಬಿಡ್ತಾರೆ. ಹೋಟ್ಲಿಗೆ ಬಂದ ತಕ್ಷಣ ಅಣ್ಣವರು ರೂಮ್ಗೆ ಹೋಗ್ತಾರೆ. ಅವರು ಸೀದಾ ರೂಮ್ಗೆ ಹೋದವರು ಎಲ್ಲಿಗೆ ಹೋಗ್ತಾರೆ? ಸೀದಾ ಅವ್ರು ಹೋಗಿದ್ದು ಸ್ನಾನದ ಮನೆಗೆ. ಸ್ನಾನದ ಕೋಣೆಗೆ ಹೋಗಿ ಸ್ನಾನ ಮಾಡ್ತಾರೆ. ಅಣ್ಣವರು, ಅಮ್ಮೋರು ಮತ್ತು ಪೂರ್ಣಿಮಕ್ಕ ಹಾಗೂ ರಾಘಣ್ಣ ಹಾಗೂ ಗೋವಿಂದಣ್ಣ. ಗೋವಿಂದಣ್ಣ ಅಂದರೆ SA ಗೋವಿಂದರಾಜವರು. ಇವರಿಷ್ಟು ಜನ ಅಣ್ಣವ್ರ ಜೊತೆ ಇದ್ದರು ಅವತ್ತು. ಸರಿ, ಅಣ್ಣವ್ರು ಬಂದರು, ರೂಮ್ ಹೋಟ್ಲೊಳಗೆ ಬಂದು ಸ್ನಾನಕ್ಕೆ ಹೋದರು, ಸ್ನಾನ ಮಾಡಿದ್ರು. ಸ್ನಾನ ಮಾಡಿ ಆಚೆ ಬರ್ಬೇಕಾದ್ರೆ ಅಲ್ಲಿದ್ದಂಥ ಅಷ್ಟು ಜನ, ರಾಘಣ್ಣ, ಗೋವಿಂದಣ್ಣ, ಅಮ್ಮ ಹಾಗೂ ಪೂರ್ಣಿಮಕ್ಕ, ಇವರೆಲ್ಲ ಅಳ್ತಾ ಇರ್ತಾರೆ. ಅವರು ಒಂಥರ ದುಃಖ ಆಗಿ ತುಂಬ ಥರ ಬೇಜಾರಾಗಿ ಅಳ್ತಾ ಇದ್ದಾಗ ಅಣ್ಣವರು ಎಲ್ಲ ಸೈಲೆಂಟಾಗಿ ಕೂತ್ಕೊಳ್ಳಿ ಅಂತ ಹೇಳ್ತಾರೆ. ಅವ್ರು ಯಾರೂ ಕೇಳೋದೇ ಇಲ್ಲ, ಅಳ್ತಾನೆ ಇರ್ತಾರೆ. ಅಣ್ಣವರು ಮತ್ತೆ ಒಂದು ಸಲ ಜೋರಾಗಿ ಎಲ್ಲ ಸೈಲೆಂಟಾಗಿ ಕೂತ್ಕೊಳ್ಳಿ ಸ್ವಲ್ಪ, ಯಾರು ಅಳ್ಬಾರ್ದು ಯಾರು ಅಂತೇಳಿ, ಏನಾಗಿದೆ ಇಲ್ಲಿ, ಏನಾಗಿದೆ ಇಲ್ಲ, ಅಳಕ್ಕೆ ಏನಾಗಿದೆ ನಿಮಗೆ, ಯಾರು ಅಳ್ಬಾಡಿ ಅಂತೇಳ್ಬಿಟ್ಟು ಗದರಿಸ್ಬಿಟ್ಟು ಅವರು ಸೀದಾ ಹೋಗಿದ್ದು ಯೋಗ ಮಾಡೋಕ್ಕೆ. ನೋಡಿ, ತನ್ನ ಜೀವನದಲ್ಲಿ ಒಂದು ದೊಡ್ಡ ಒಂದು ಕೆಟ್ಟ ಘಟನೆ ನಡೆದಿದ್ರೂ ಅಣ್ಣವರು ಅದನ್ನು ಒಂದು ಚಿಕ್ಕ ಘಟನೆ ಅಂತ ಮರೆತುಬಿಟ್ಟು ತನ್ನ ದಿನನಿತ್ಯದ ಕಾರ್ಯ ಯೋಗನ ಮಾಡೋಕ್ಕೆ ಹೋಗ್ತಾರೆ. ಸರಿ, ಅಣ್ಣವರು ಯೋಗ ಮಾಡ್ತಾರೆ. ಯೋಗ ಮಾಡಿ ಮತ್ತೆ ವಾಪಸ್ಸು ಬರ್ತಾರೆ. ವಾಪಸ್ ಬಂದ ಮೇಲೆ ಮಾಮೂಲು ಯೋಗ ಬಟ್ಟೆನ ಬಿಟ್ಟು ಮಾಮೂಲು ವೈಟ್ ಆ್ಯಂಡ್ ವೈಟ್ ಪಂಚೆ ಮತ್ತು ಶರ್ಟ್ನಲ್ಲಿ ಅಣ್ಣವ್ರು ರೆಡಿಯಾಗಿ ಕೆಳಗೆ, ಅಂದರೆ ಹೋಟ್ಲು ಬಾಗಿಲ ಹತ್ರ ಬರ್ತಾರೆ. ಲಾರ್ಜ್ ಹೋಟ್ಲು ಏನಿದೆ ಅದರ ಬಾಗಿಲ ಹತ್ರ ಬರ್ತಾರೆ ಅವರು. ಬಾಗಿಲ ಹತ್ರ ಅಂದರೆ ಎಡಗಡೆ ನೀವು ಕಾರ್ ಪಾರ್ಕಿಂಗ್ ಅಲ್ಲೂ ಬರ್ತಾರೆ. ಅಲ್ಲಿ ಬಂದವರು ಅಣ್ಣವರು ಡ್ರೈವರ್ ಹತ್ರ ಎಲ್ಲ ಕೇಳ್ತಾರೆ, ನಮ್ಮ ಹುಡುಗರೆಲ್ಲ ಬಂದ್ರ, ಯೂನಿಟ್ ಹುಡುಗರು ಎಲ್ಲ ಬಂದ್ರ? ಒಬ್ಬೊಬ್ಬರ ಹೆಸರಿಟ್ಟು ಅಣ್ಣವ್ರು ಕರೀತಾರೆ. ಒಬ್ಬೊಬ್ಬರು ಹೆಸರಿಟ್ಬಿಟ್ಟು ಇವನು ಬಂದ ಅವನು ಬಂದ.
ಪ್ರತಿಯೊಬ್ಬ ಯೂನಿಟ್ ಹುಡುಗರ ಹೆಸರು ಇಟ್ಟು ಕರೆದು ಅಣ್ಣವರು ಎಲ್ಲರನ್ನೂ ಕೇಳ್ತಾರೆ, ಅವನು ಬನ್ನ ಇವನು ಬನ್ನ ಅಂತಲ್ಲ. ನೋಡಿ, ತನಗೋದೇ ನನಗೆ ಏಟು ಬಿದ್ದಿದ್ರು ಅದನ್ನು ಲೆಕ್ಕಿಸದೆ ಅಣ್ಣವರು ನನ್ನ ಕೆಲಸ ಮಾಡ್ತಾರೋ, ನನ್ನ ಜೊತೆಯಲ್ಲಿ ಕೆಲಸ ಮಾಡೋ ಪ್ರತಿಯೊಬ್ಬರಿಗೂ ಏನೂ ಆಗ್ಬಾರ್ದು, ಅವರೆಲ್ಲ ಸೇಫ್ ಇದ್ದಾರೆ ಅಂತ ಫಸ್ಟು ತಿಳ್ಕೊತಾರೆ. ಎಲ್ಲ ಬಂದ್ರ ಏನ್ರು ಎಲ್ಲ ಹುಡುಗರು ಬಂದ್ರ ಅಂತೆಲ್ಲ ಅವ್ರನ್ನೆಲ್ಲ ಕರೆದು ಆಗ ಅಣ್ಣವ್ರನ್ನ ರಕ್ಷಣೆ ಮಾಡಿದಂಥ ಆ 4 ಜನ ಇದ್ರಲ್ಲ, ಆ 4 ಜನಕ್ಕೂ ಶರ್ಟ್ ಬಿಚ್ಚಿ ನೀವೆಲ್ಲ, ನಿಮ್ಗೇನು ಏಟಾಗಿದೆ ನಾನು ನೋಡಬೇಕು ಅಂದಾಗೆಲ್ಲ ಅವ್ರು ಏನಾಗಿಲ್ಲ ಬಿಡೋಣ, ನಮಗೇನಾಗಿಲ್ಲ ಬಿಡೋಣ ಅನ್ನೋ ಅಂತಾರೆ. ಅಣ್ಣವ್ರು ಅದನ್ನು ಒಪ್ಪೋದೇ ಇಲ್ಲ. ಇಲ್ಲ, ನೀವು ಶರ್ಟ್ ಬಿಚ್ಚಿ ನೀವು ನೋಡಬೇಕು, ಏನು ಏಟಾಗಿದೆ, ನನ್ನಿಂದ ನಿಮ್ಗೆ ಏಟಾಯ್ತಲ್ಲ ಅಯ್ಯೋ ದೇವ್ರೆ ಅಂತ ಅಣ್ಣವ್ರು ಒಂಥರ ಕೊರಗ್ತಾರೆ. ಅವರು ಏನು ಮಾಡಿದ್ರು ಶರ್ಟ್ ಬಿಚ್ಚೋಕೆ ಒಪ್ಪಲ್ಲ, ಏನಾಗಿಲ್ಲ ಬಿಡೋಣ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾರೆ. ಆಗ ಅಣ್ಣವರು ರಾಘಣ್ಣ ಅಂತ ಹೇಳ್ತಾರೆ, ನೋಡ್ದ ಎಂಥ ಮಹಾನ್ ಭಾವರು ಇವರಲ್ಲ, ಇವರು ನಮ್ಮ ರಕ್ಷಣೆ ಮಾಡೋರು ಇವರಲ್ಲ, ಇವರು ನಾವು ಕೈ ಎತ್ತಿ ಮುಗಿಬೇಕು. ನನಗೆ ಆವತ್ತು ಅಷ್ಟೊಂದು ಏಟು ಬಿತ್ತು ಬೆಳಿಗ್ಗೆ, ನನಗೇನೆ ಅಷ್ಟೊಂದು ಏಟು ಬಿದ್ದಾಗ ಇನ್ನು ನನ್ನನ್ನು ಸುತ್ತುವರಿಸಿ ನನ್ನನ್ನು ಕಾಪಾಡಿದಂಥ ವ್ಯಕ್ತಿಗಳು ಇವರು, ಇವ್ರಿಗೆ ಇನ್ನೆಷ್ಟು ಏಟು ಬಿದ್ದಿರುತ್ತೆ, ಇವ್ರ ಮನೆಯಲ್ಲಿ ಇವ್ರನ್ನ ಎಷ್ಟು ನೊಂದ್ಕೊಂಡಿರ್ತಾರೆ ಅಂದ್ಬಿಟ್ಟು ಅಣ್ಣವರು ತುಂಬ ಕಣ್ಣೀರಾಗ್ತಾರೆ, ಒಂಥರ ಬೇಜಾರಾಗ್ಬಿಡ್ತಾರೆ ಅಣ್ಣವರು. ಅದೇ ಸಮಯದಲ್ಲಿ ಅಣ್ಣವರು ಆ ಹುಡುಗರ ಹತ್ರ ಎಲ್ಲ ಭಾಷೆ ತೊಗೊತಾರೆ. ಏನಂತ ಭಾಷೆ ತೊಗೊತಾರೆ? ಯಾರು ಗಲಾಟೆ ಮಾಡಿದ್ರು, ಯಾರು ನಮ್ಮನ್ನು ಹೊಡೆದ್ರು, ಅದಕ್ಕೆ ಕಾರಣಕರ್ತರು ಯಾರು, ಇವ್ರು ಯಾರ ಮೇಲೂ ನೀವು ಸಹ ಹೋಗಿ ಮತ್ತೆ ರಿವೆಂಜ್ ಮಾಡಬಾರ್ದು, ಮತ್ತೆ ನೀವು ಹೊಡಿಬಾರ್ದು, ಅವ್ರನ್ನ ಹುಡುಕ್ಬಾರ್ದು, ಅವ್ರನ್ನ ನೀವು ಮರ್ತು ಬಿಡಬೇಕು. ನೋಡಿ ಹೇಗಿದೆ, ತನಗೆ ಹೊಡೆದಂಥ ವ್ಯಕ್ತಿ ಯಾರೇ ಆಗಿರಲಿ ಅವನ್ನ ಹುಡ್ಕೊಂಡು ಹೋಗಿ ಹೊಡೆಯೋದು ಮನುಷ್ಯನ ಸ್ವಭಾವ. ಆದರೆ ಇಲ್ಲಾಗಿದ್ದೇ ಬೇರೆ. ಕನ್ನಡದ ಒಬ್ಬ ಸೂಪರ್ ಸ್ಟಾರ್, ಕನ್ನಡದ ಒಬ್ಬ ಅವಿಭಾಜ್ಯ ಅಂಗ, ಕನ್ನಡದ ಒಬ್ಬ ಸಾಂಸ್ಕೃತಿಕ ರಾಯಭಾರಿ, ಅವ್ರ ಮೇಲೆ ಹಲ್ಲೆ ನಡೆದಿದ್ರು. ಅವ್ರು ಒಂದು ಮಾತು ಏನಾರ ಹೊಡಿರೋ ಅಂದರೆ ಇಡೀ ಕರ್ನಾಟಕ ಹೋಗಿ ಊಟಿಯಲ್ಲಿ ಅವ್ರು ಯಾರಿದ್ರು ಅವ್ರನ್ನ ಹುಡ್ಕೊಂಬಂದು ಹೊಡಿತಿದ್ರು. ಆದರೆ ಅಣ್ಣವ್ರು ಹಾಗೆ ಮಾಡಿಲ್ಲ. ಅವರು ಹೊಡಿಬೇಡಿ, ಅವ್ರನ್ನ ಬಿಟ್ಬಿಡಿ, ಅವ್ರ ಮೇಲೆ ನೀವು ಯಾರೂ ಕೈ ಎತ್ತಬಾರ್ದು ಅಂದ್ಬಿಟ್ಟು ಅಲ್ಲಿ ಯೂನಿಟಲ್ಲಿದ್ದಂಥ ಹುಡುಗರಿಗೂ ಹಾಗೂ ಕೆಲವು ಅಭಿಮಾನಿಗಳಿಗೆ ಅಣ್ಣವ್ರ ಭಾಷೆ ತೊಗೊತಾರೆ. ಈ ಎಲ್ಲ ಗುಣಗಳೇ ರೀ ನಾವಿವತ್ತು ಅಣ್ಣವ್ರನ್ನ ಪ್ರಾಣತನ ಪ್ರೀತಿಸೋದು ಈ ಎಲ್ಲ ಗುಣಗಳಿಂದಲೇ. ಅಣ್ಣವರು ಅವ್ರ ಹತ್ರ ಎಲ್ಲ ಭಾಷೆ ತೊಗೊಂಡು ಮತ್ತೆ ರೂಮ್ಗೆ ಹೋಗ್ತಾರೆ. ಅವರು ರೂಮ್ ಎಂಟ್ರಿ ಆಗೋ ಸಮಯಕ್ಕೆ ಕರೆಕ್ಟಾಗೇ ಇತ್ತೀಚೆಗೆ ತಾನೇ ನಮ್ಮನ್ನು ಅಗಲಿದಂಥ ಹಿರಿಯ ನಟಿ ಪದ್ಮಶ್ರೀ ಬಿ ಸರೋಜಾದೇವಿಯವರು ಬರ್ತಾರೆ.
ಏನಾಯಿತು ಅಣ್ಣ, ಏನಾಯಿತು ಅಣ್ಣ, ಯಾಕೆ ಹಿಂಗಾಗೋಯ್ತು, ಏನಾಯ್ತು ಅಣ್ಣ, ಇದು ಏನು ವಿಷಯ, ಹಿಡಿದ್ರ ಅವ್ರನ್ನ, ಅವ್ರು ಯಾರು ಹೊಡೆದವ್ರು ಯಾರು, ಏನು ಕೊಡ್ದಿದ್ದವರು, ಅವ್ರನ್ನ ಹಿಡಿದ್ರ ಪೊಲೀಸರು ಏನು ಅಂತೆಲ್ಲ ಅವರು ಕೇಳಿದಾಗ, ಇಲ್ಲ ಅಣ್ಣವ್ರು ಇಲ್ಲ ಇಲ್ಲ ಏನಾಗಿಲ್ಲ ಬಿಡಿ ಹಂಗೆ ಹಿಂಗೆ ಅಂತ ಅಂದಿದ್ರು. ಸರೋಜಾದೇವಿಯವರಿಗೆ ಅದಾಗಲ್ಲ. ಅವರು ಇಲ್ಲ ಇಲ್ಲ ಅಣ್ಣ, ನೀವು ಸುಮ್ಮನೆ ಬಿಡಬಾರ್ದಿದ್ನ, ಇದು ಒಂದು ದೊಡ್ಡ ಅಪರಾಧ, ನಾನಿದನ್ನು ಪೊಲೀಸ್ ಕಂಪ್ಲೇಂಟ್ ನಾನೇ ಕೊಡ್ತೀನಿ, ನಿಮ್ಮ ಪರವಾಗಿ ನಾನೇ ಕೊಡ್ತೀನಿ ಪೊಲೀಸ್ ಕಂಪ್ಲೇಂಟ್ನ ಅಂತ ಬಿಟ್ಟು ಅವರು ಥರ ಮಾತಾಡ್ತಾರೆ. ಅವಾಗ ಅಣ್ಣವರು, ಬೇಡ ಬೇಡ ಸರೋಜಾದೇವಿಯರೇ, ದಯವಿಟ್ಟು ಬೇಡ, ಯಾವುದೇ ಥರದ ಪೊಲೀಸ್ ಕಂಪ್ಲೇಂಟ್ ಆಗಬಾರ್ದು, ಅವ್ರು ಹೊಡೆದವ್ರು ಯಾರು, ನಾವು ಕಂಪ್ಲೇಂಟ್ ಕೊಡೋದು ಯಾರ ಮೇಲೂ, ಅದೆಲ್ಲ ಬೇಡವೇ ಬೇಡ, ಈ ವಿಷಯನ ಇಲ್ಲೇ ಬಿಟ್ಬಿಡಬೇಕು, ಯಾರೂ ಸಹ ಪೊಲೀಸ್ ಕಂಪ್ಲೇಂಟ್ ಕೊಡಬಾರ್ದು ಅಂತ ಅಣ್ಣವರು ಒಂಥರ ಗಟ್ಟಿ ಧ್ವನಿಯಲ್ಲಿ ಹೇಳ್ತಾರೆ. ಆಗ ಸರೋಜಾದೇವಿಯರಿಗೂ ತುಂಬ ಬೇಸರ ಆಗುತ್ತೆ. ಏನಪ್ಪ ಇಂಥ ಒಬ್ಬ ಮಹಾನ್ ವ್ಯಕ್ತಿಗೆ ಅವ್ರು ಹೊಡೆದ್ರಲ್ಲ, ಅವರು ಮನುಷ್ಯರ, ಅವ್ರಿಗೆ ದೇವರು ಒಳ್ಳೇದು ಮಾಡತ್ತಾ ಅಂತ ಸರೋಜಾದೇವಿಯವರು ಶಾಪ ಹಾಕಿ ಅವರು ವಾಪಸ್ ಹೋಗ್ತಾರೆ. ಅಲ್ಲಿ ಅಣ್ಣವರು 2-3 ರೂಮ್ ತೊಗೊಂಡಿರ್ತಾರೆ ಶೂಟಿಂಗ್ ಇದರಲ್ಲಿ. ಆ ರೂಮಲ್ಲಿ 2 ರೂಮ್ 3 ರೂಮ್ಗಳಲ್ಲಿ ಒಂದು ರೂಮಲ್ಲಿ ಅವ್ರ ತಾಯಿ ಇರ್ತಾರೆ. ಅವ್ರ ತಾಯಿ ಮಲಗಿರ್ತಾರೆ, ಶ್ರೀಮತಿ ಲಕ್ಷ್ಮಮ್ಮ ಅವರು. ಅಣ್ಣವರು ಎಲ್ಲರಿಗೂ ಹೇಳ್ತಾರೆ, ನೋಡಿ ಯಾರೂ ಕೂಗಬೇಡಿ, ಯಾರೂ ರೋಷವಾಗಿ ಮಾತಾಡಬೇಡಿ, ಯಾರೂ ಅಳಬೇಡಿ, ಇದೆಲ್ಲ ಅವ್ವಂಗೆ ಗೊತ್ತಾಗತ್ತೆ. ಅವ್ವಂಗೆ ಗೊತ್ತಾದರೆ ಅವ್ವ ತುಂಬ ನೊಂದ್ಕೊತಾಳೆ, ಅವಳು ನೊಂದ್ಕೊಳ್ಳೋದು ನನಗಿಷ್ಟ ಇಲ್ಲ, ನನಗೇನೇ ಕಷ್ಟ ಬಂದರೂ ಪರವಾಗಿಲ್ಲ, ಅವಳು ಚೆನ್ನಾಗಿರಬೇಕು ಅಂತ ಅಣ್ಣವರು ಆ ಮಾತುಗಳಾಡಿ ಎಲ್ಲರನ್ನೂ ಸಮಾಧಾನ ಮಾಡ್ತಾರೆ. ಸರಿ, ಈ ಥರ ಎಲ್ಲ ಅಣ್ಣವರು ಎಲ್ಲರನ್ನೂ ಸಮಾಧಾನ ಮಾಡಿದಾಗ ಮಾಡಿಬಿಟ್ಟು, ನಡೀರಿ ನಾವೆಲ್ಲ ಬೆಂಗಳೂರಿಗೆ ಹೋಗೋಣ, ನಮ್ಮೂರಿಗೆ ನಾವು ವಾಪಸ್ ಹೋಗ್ಬಿಡೋಣ ಅಂದ್ಬಿಟ್ಟು ಅವರು ಎಲ್ಲ ರೆಡಿ ಆಗ್ತಾರೆ. ನೋಡಿ, ಈ ಕೆಲವೊಂದು ವಿಶೇಷ ಏನಪ್ಪ ನಿಮಗೆ ಈ ವಿಶೇಷವಾದ ಗುಣಗಳಿಂದ ಅಣ್ಣವ್ರು ನಮ್ಗೆ ಇಷ್ಟ ಆಗ್ತಾರೆ ಅಂತ ನಾನು ಹೇಳ್ತೀನಿ, ಯಾವಾಗಲೂ ಅದನ್ನೇ ನಾನು ಹೇಳ್ತೀನಿ. ಹಾಗೇ ನೋಡಿ, ಅಣ್ಣವರು ಯಾವುದೇ ಒಂದು ಊರಿಗೆ ಹೋಗಲಿ, ಅಲ್ಲೇನಾರು ಹೋಟೆಲ್ ರೂಮ್ ಮಾಡಿದ್ರೆ ಶೂಟಿಂಗ್ಗೆ ಅವರು ಆ ರೂಮ್ನ ಬಿಟ್ಬಿಟ್ಟು, ಅಂದರೆ ಶೂಟಿಂಗೆಲ್ಲ ಮುಗಿದು ಕೊನೆಗೆ ಆ ರೂಮ್ನ ಖಾಲಿ ಮಾಡಿ ಬರ್ಬೇಕಾದ್ರೆ ಆ ರೂಮ್ಗೆ ಮತ್ತು ಆ ಹೋಟ್ಲಿಗೆ ಒಂದು ನಮಸ್ಕಾರ ಹಾಕೊಂಡು ಬರ್ತಾರಂತೆ. ಏನಕ್ಕೆ ನಮಸ್ಕಾರ ಹಾಕ್ತಾರೆ ಅಣ್ಣವರು? ನಾನಿದ್ದಷ್ಟು ದಿನ ಆ ರೂಮು ನನಗೆ ಚೆನ್ನಾಗಿ ನೋಡ್ಕೊಂಡಿದೆ, ನಾನಿದ್ದಷ್ಟು ದಿನ ಈ ಹೋಟ್ಲ್ ನನಗೆ ಅನ್ನ ಹಾಕಿದೆ, ನಾನಿದ್ದಷ್ಟು ದಿನ ಈ ಹೋಟ್ಲಲ್ಲಿ ಕೆಲಸ ಮಾಡ್ತಂಥ ಹುಡುಗರು ನನ್ನನ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಈ ಹೋಟ್ಲಿಗೆ ಈ ಹೋಟ್ಲಿಂದ ನನಗೆ ಒಳ್ಳೆಯದಾಗಿದೆ ಅಂತ ಹೇಳ್ಬಿಟ್ಟು ಅಣ್ಣವರು ಪ್ರತಿಯೊಂದು ಹೋಟ್ಲಿಗೆ ಹೋದಾಗೂ ಅವರು ಆ ರೂಮ್ಗೂ ಮತ್ತು ಹೋಟ್ಲಿಗೂ ಕೈ ಮುಗಿದು ಆಚೆ ಬರ್ತಾಯಿದ್ರಂತೆ. ಇದು ಪ್ರತಿಯೊಬ್ಬರ ಗುಣ. ಇದು ಪ್ರತಿಯೊಂದು ಹೋಟ್ಲಿಗೂ ಅಣ್ಣವ್ರು ಮಾಡ್ತಿದ್ರು. ಅವತ್ತು ಸಹ ನೋಡಿ, ಅವ್ರಿಗೆ ಏಟ್ ಆಗಿದ್ರು, ಆ ದೊಡ್ಡ ಘಟನೆ ನಡೆದಿದ್ರು ಅವರು ಈ ದಿನ ಮರ್ತಿಲ್ಲ. ಅವ್ರು ಹಂಗೆ ಆ ಏಟ್ ಹೊಡೆದಿದ್ದರಲ್ಲಿ ಆಗಿದ್ದ ಟೆನ್ಷನ್ಗೆ ಏನೇ ಒಂದು ಟೆನ್ಷನ್ ಇದ್ದರೆ ಅವ್ರು ಏನೂ ನೋಡ್ದೇನೆ ಸೀದಾ ಬ್ಯಾಗ್ ಎತ್ಕೊಂಡು ಕಾರ್ ಎತ್ಕೊಂಡು ಬರ್ತಾ ಇರ್ಬೋದಿತ್ತು. ಅವ್ರು ಹಂಗೆ ಮಾಡಲೇ ಇಲ್ಲ. ಏನಕ್ಕೆ ಮಾಡಿಲ್ಲ? ಅದೇ ಅಣ್ಣವ್ರ ಗುಣ. ಶಾಂತವಾಗಿದ್ದು ನಿಧಾನ ಬಂದು ರೂಮ್ಗೂ ಹಾಗೂ ಹೋಟ್ಲಿಗೂ ಕೈ ಮುಗಿದು ಬರ್ತಾರೆ. ನೋಡಿ, ಅಣ್ಣವರು ಕೈ ಮುಗಿದ್ಬಿಟ್ಟು ನನ್ನನ್ನು ಚೆನ್ನಾಗಿ ನೋಡ್ಕೊಂಡಿದ್ದೀರಾ, ನಾನು ನಿಮ್ಮಿಂದ ಒಳ್ಳೇದಾಯಿತು ಅಂತ ಹೇಳ್ಬಿಟ್ಟು ಕೈ ಮುಗಿದು ಬರ್ತಾರಲ್ಲ, ಆ ಗುಣ ಯಾರಿಗೂ ಬರಲ್ಲ ರೀ. ಈ ಕೆಲವು ಗುಣಗಳಿಂದನೇ ಅಣ್ಣವರು ಇವತ್ತು ನಮಗೆ ಒಂಥರ ದೈವಾಂಶ ಪುರುಷ ಆಗಿರೋದು. ಸರಿ, ಅಣ್ಣವರು ರೂಮ್ಗೂ ಮತ್ತು ಆ ಹೋಟ್ಲಿಗೂ ನಮಸ್ಕಾರ ಮಾಡಿ ಕಾರ್ ಹತ್ತಾರೆ. ಕಾರ್ ಹತ್ಬಿಟ್ಟು ಕಾರು ಮೈಸೂರು ಕಡೆ ಬರುತ್ತೆ. ಕಾರಲ್ಲಿ ಬರ್ತಾ ಇರ್ಬೇಕಾದ್ರೆ ರಾಘಣ್ಣ ಮತ್ತು ಅಮ್ಮ ಮಾತಾಡ್ತಾ ಇರ್ತಾರೆ, ಇಲ್ಲ ಈ ವಿಷಯನ ನಾವು ಬೆಂಗಳೂರಿಗೆ ಹೋಗಿ ಪತ್ರಿಕಾಗೋಷ್ಠಿ ಮಾಡಿ ಹೇಳಬೇಕು, ಅಣ್ಣವ್ರು ತುಂಬ ನೋವನ್ನು ಬಯಸಿದ್ದಾರೆ, ಹಾಗೆ ಹಿಂಗೆ ಅಂತೆಲ್ಲ ಮಾತಾಡ್ತಾ ಇರ್ತಾರೆ. ಆಗ ಅಣ್ಣವ್ರಿಗೆ ಆ ವಿಷಯ ಕಿವಿ ಬಿದ್ದುಬಿಡುತ್ತೆ. ತಪ್ಪು ತಪ್ಪು ಮಾಡ್ತಾಯಿದ್ದೀರಾ ನೀವು, ಇಲ್ಲಿ ನಡೆದಂಥ ಯಾವುದೇ ವಿಷಯವನ್ನು ನೀವು ಹೊರಗಡೆ ಹೇಳಬಾರ್ದು, ನೀವು ಬೆಂಗಳೂರಲ್ಲಿ ಇದನ್ನು ಪತ್ರಿಕಾಗೋಷ್ಠಿ ಮಾಡಿ ಮಾಡಬಾರ್ದು, ಇದನ್ನೆಲ್ಲ ಮಾಡಿದ್ರೆ ಅಲ್ಲಿರೋ ನನ್ನ ಅಭಿಮಾನಿಗಳು ರೊಚ್ಚಿಗೆ ಹೇಳ್ತಾರೆ, ರೊಚ್ಚಿಗೆದ್ದು ಬೆಂಗಳೂರಲ್ಲೂ ಮತ್ತು ಸುತ್ತಮುತ್ತ ಊರುಗಳಲ್ಲೂ ಇರುವಂಥ ಪರಭಾಷಿಕರನ್ನು ಹೊಡಿತಾರೆ, ಇದರಿಂದ ಯಾರು ಕೆಟ್ಟ ಹೆಸರು? ನನಗೆ ಕೆಟ್ಟ ಹೆಸರು. ದಯವಿಟ್ಟು ಈ ಯೋಚನೆನ ನೀವು ಕೈ ಬಿಟ್ಬಿಡಿ, ಇದನ್ನೇನಾರ ನೀವು ಇದೇ ಮಾಡಿದ್ರೆ ನಾನು ಸುಮ್ಮನೆ ಇರಲ್ಲ ಅಂತ ಅಣ್ಣವರು ಒಂಥರ ಗಟ್ಟಿ ಧ್ವನಿಯಲ್ಲಿ ಹೇಳ್ತಾರೆ. ಆಗ ಅಮ್ಮ ಮತ್ತು ರಾಘಣ್ಣ ಸೈಲೆಂಟ್ ಆಗಿಬಿಡ್ತಾರೆ. ಬೇಡವೇ ಬೇಡಪ್ಪ, ಅಪ್ಪಾಜಿಗೆ ಹೆಂಗೆ ಹೇಳ್ತಾರೆ ಹಂಗೆ ನೋಡ್ಕೊಳ್ಳೋಣ ಅಂದ್ಬಿಟ್ಟು ಆ ವಿಷಯನ ಅಲ್ಲಿಗೆ ಬಿಟ್ಬಿಡ್ತಾರೆ. ಆಗ ಅಣ್ಣವ್ರು ಹೇಳ್ತಾರೆ, ನೋಡು ಪಾರು, ದೇವ್ರು ದೊಡ್ಡವನು, ನೀನು ಮತ್ತು ರಾಘು ಮತ್ತು ಗೋವಿಂದು ಮತ್ತು ಪೂರ್ಣಿಮಾ ನೀವೆಲ್ಲ ರೂಮು ಹೋದ ಮೇಲೆ ಈ ಘಟನೆ ನಡೀತು. ನೀವೇನಾರ ಅಲ್ಲೇ ಇದ್ದಾಗ ಈ ಘಟನೆ ನಡೆದಿದ್ದಿದ್ರೆ ಏನಾಗ್ತಿತ್ತು? ನಿಮ್ಮೇಲೂ ಸಹ ಅಲ್ಲೇ ಆಗ್ತಿತ್ತು. ದೇವ್ರು ದೊಡ್ಡವನು, ನೀವೆಲ್ಲ ಹೊರಟು ರೂಮ್ಗೆ ಹೋದ್ರ ಮೇಲೆ ಅವ್ರು ಬಂದಿದ್ದಾರೆ, ನನಗೆ ಹೊಡೆದಿದ್ದಾರೆ, ಪಾಪ ಹೆಣ್ಮಗು ರೂಪಾದೇವಿಯವ್ರಿಗೂ ಹೊಡೆದಿದ್ದಾರೆ ಅಂತ ಅಣ್ಣವ್ರು ತುಂಬ ನೊಂದ್ಕೊಂತಾರೆ.
ರೂಪಾದೇವಿಯವ್ರಿಗೂ ಹೊಡಿತಾ ಇರ್ಬೇಕಾದ್ರೆ ಅಣ್ಣವರೇ ಹೋಗಿ ಹೇಳ್ತಾರೆ, ಅವಳು ಹೆಣ್ಮಗು ಹೊಡಿಬಡಿ ಅಂತ. ಅದಕ್ಕೆ ರೂಪಾದೇವಿಯವ್ರ ಮೇಲೆ ಹೊಡೆಯೋದನ್ನ ಕಮ್ಮಿ ಮಾಡಿ ಅಣ್ಣವ್ರ ಮೇಲೆ ಹೊಡೆಯೋಕ್ಕೆ ಹೆಚ್ಚಾಗಿ ಬರ್ತಾರೆ. ಅಣ್ಣವ್ರು ಹಾಗೆ ಹೇಳ್ತಾರೆ ಪಾರ್ವತಮ್ಮಂಗೆ, ನೋಡು ಪಾರು, ಏನಾರ ರೂಪಾದೇವಿಯವರು ಹೊಡೆದ್ಬಿಟ್ಟು ಹೆಚ್ಚಿಗೆ ಹೊಡೆದ್ಬಿಟ್ಟು ಅವ್ರಿಗೇನಾರ ತೊಂದರೆ ಆಗಿಬಿಟ್ಟಿದ್ರೆ, ಅವ್ರನ್ನ ನಾವು ಕಾಪಾಡೋಕ್ಕಾಗದೇ ಇದ್ದಿದ್ದರೆ ನಾವು ಸಮಾಜಕ್ಕೆ ಹೇಗೆ ಮುಖ ತೋರಿಸ್ಬೇಕು, ನಾವು ಸಮಾಜದ ಮುಂದೆ ಏನು ಹೇಳಬೇಕಾಗಿತ್ತು? ಈ ಒಬ್ಬ ರಾಜ್ಕುಮಾರನಿಂದ ಒಂದು ಹೆಣ್ಮಗುನ ಕಾಪಾಡೋಕ್ಕಾಗಿಲ್ಲ ಅಂತ ಜನ ಆಡ್ಕೊತಾ ಇದ್ದಿಲ್ವ? ದೇವರು ದೊಡ್ಡವನು, ಆ ಹೆಣ್ಮಗು ಕಾಪಾಡ್ತಲ್ಲ, ಅದೇ ದೊಡ್ಡದು ಅಂತ ಉಂಟು ಅಣ್ಣವರು ಅಮ್ಮವ್ರಿಗೆ ಹೇಳ್ತಾರೆ. ನೋಡಿ, ನನಗೆ ಏಟಾಗಿದ್ರೂ ಪರವಾಗಿಲ್ಲ, ನನ್ನೋರು ನನ್ನ ಜೊತೆಲಿದ್ದವರೆಲ್ಲ ಬಚಾವಾದ್ರಲ್ಲ ಅನ್ನೋ ಖುಷಿ ಅಣ್ಣವರಲ್ಲಿತ್ತು. ಈ ಎಲ್ಲ ಗುಣಗಳೇ ರೀ ನಾವು ಅಣ್ಣವ್ರನ್ನ ಆರಾಧ್ಯ ದೈವ ಅಂತ ಕರೆಯೋದು. ಬನ್ನಿ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಅಭಿಪ್ರಾಯ ಏನೇ ಇದ್ದರೂ ತಿಳಿಸಿ. ಹೀಗೆ ಅಣ್ಣವರು ಹಲವಾರು ವಿಚಾರಗಳನ್ನು ಮತ್ತು ಕನ್ನಡ ನಾಡು ನುಡಿಯ ವಿಚಾರಗಳನ್ನು ನಾನು ಹಾಕ್ತಾ ಇರ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಕರ್ನಾಟಕ ಮಾತೆ. ನಮಸ್ಕಾರ.